ಈ ನೀಟ್ ಕೋಚಿಂಗಿಗೆ ದೊಡ್ಡ ದೊಡ್ಡ ಸಿಟಿಗೆ ಕಳಿಸ್ಬೇಕು ಅಂತ ಯಾರಪ್ಪ ಹೇಳಿದ್ ನಿಂಗೆ? ಈಗ ಒಂದೇ ಕ್ಯಾಂಪಸ್ ಅಲ್ಲಿ ಕೋಚಿಂಗು, ಹಾಸ್ಟೆಲು, ಲೈಬ್ರರಿ ಎಲ್ಲ ಇದ್ರೆ ಡೈವರ್ಷನ್ ಇರಲ್ಲ, ಓನ್ಲಿ ಕಾನ್ಸಂಟ್ರೇಷನ್.
ಕರ್ನಾಟಕದಲ್ಲಿ ಆ ಥರ ನೀಟ್ ಅಕಾಡೆಮಿ ಎಲ್ಲಿದೆ ನಾಗೇಶ್?
ಯಾಕಪ್ಪ ಇಲ್ಲ? ನಿನ್ನ ಮಗನ್ನ 100% ಡಾಕ್ಟರ್ ಮಾಡುವಂತ ಬೆಸ್ಟ್ ನೀಟ್ ಅಕಾಡೆಮಿ ನಮ್ಮ ನಾಡಲ್ಲಿ ಶಿವಮೊಗ್ಗದಲ್ಲಿ ಶುರುವಾಗಿದೆ.
ಹೌದಾ? ಯಾವ್ದದು?
ನೀಟ್ ಅಕಾಡೆಮಿ ಅಂದ್ರೆ Desh academy.
Desh NEET Academy Shivamogga.
Sir ಕನ್ಫರ್ಮ್ ಬೇಕಲ್ಲ ಸರ್, ನಮ್ಮ ಜನತೆಗೆ, ಅವ್ರ ಕುಟುಂಬಕ್ಕಾಗಲಿ ಊರರಿಗಾಗಲಿ.
ಮಾಡಿ ಸರ್. ಅಲ್ಲ ಸರ್, ಅಲ್ಲ ಗೌಡ್ರೆ, ಈಗ ಇಲ್ಲಿ ನಡ್ಕೊ ಬಂದ್ವಲ್ಲ ಅಣ್ಣ, ಇಲ್ಲಿಂದ 1.5 ಕಿಲೋಮೀಟರ್
ನಾವು ಸುಮ್ಮನೆ ನೀವು ಮಾನವೀಯತೆ ಒಂದ್ ಸೈಡ್ ಇರಲಿ, ಆ ಮಾನವೀಯತೆ ಒಂದು ಮಿತಿ
ಮಾನವೀಯತೆ ದೃಷ್ಟಿಯಲ್ಲೇ
ಅವನ
ಬೇಕಲ್ಲ.
ಮಾಡೋದು ಸರ್ ಎಲ್ಲದನ್ನೂ. ಈಗ
ತೋಟ ಇರೋದು ಇಲ್ಲೇ ಅಣ್ಣ.
ನಾ ಹೇಳೋದು
ಪಕ್ಕದಲ್ಲೇ ತೋಟ ಇರೋದೇನು ಬಹಳ ದೂರದಲ್ಲಿಲ್ಲ, ತೋಟ ಇರೋದು
ಈಗ ಹೋದ್ರೆ
ಅಲ್ಲ ಸರ್, ಪಾಪ
ಇಲ್ಲೇ ಇರೋದು ಒಂದು.
ಸರ್ ಸಾಹೇಬ್ರೆ, ನೀವು AC ಹೇಳ್ತಾ ಇದ್ರೆ 1.5 ಕಿಲೋಮೀಟರ್
ಏನು ಗೊತ್ತಿರಲ್ಲ ನಮಗೆ, ಏನೋ ಗೊತ್ತಿಲ್ಲ, ಏನ್ ಸಹಕಾರ ಮಾಡ್ಬೋದು ಅಂತ ಗೊತ್ತಿಲ್ಲ.
ಸರ್ 12 ಗಂಟೆ 12:30 ಕರೆಂಟ್ ಕೊಡ್ತಾರೆ ಪವರು.
ಅಂದ್ರೆ ಇಲ್ಲೇ ಇರೋ ತೋಟ ಇದೆ, ಇಲ್ಲೇ ಇದೆ ತೋಟ.
ಅವಾಗ ರೈತರು ತೋಟಕ್ಕೆ ಬರ್ಬೇಕಲ್ಲ, ಇವ್ರು ಆನೆ ಕಾಯ್ತಿರೋದ ಅಥವಾ 12 ಗಂಟೆ ರಾತ್ರಿ ಆನೆ ಬರುತ್ತಂತ ತೋಟ? ಸ್ವಲ್ಪ ಸುಮ್ಮನೆ ಅವ್ರು ಏನ್ ಡಿಸೈಡ್ ಹೇಳ್ತಾರೆ ನೋಡ್ಕೊಳ್ಳೋಣ, ದಯವಿಟ್ಟು ಸುಮ್ಮನೆ.
ಅಣ್ಣ ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ಈಗ ಫಾರೆಸ್ಟ್
ಏನ್ ಹೇಳ್ತಾರೆ ಕೇಳ್ರಿ. ಮಾತಾಡಿ ಸರಿ, ಮಾತಾಡಿ.
ಒಳಗಡೆ ಫಾರೆಸ್ಟ್ ಒಳಗಡೆ ರೈತ ಬಂದಿದ್ದಾನೆ, ಅವನ್ ಸಾವಾಗಿ ನಿಮ್ಮ ಲೀಗಲಿ ನಿಮ್ಗೆ ಇದಕ್ಕೆ ಏನು ಬರಲ್ಲ, ಅಲ್ಲ ಅಲ್ಲ ನಿಮಗೆ ಬರಲ್ಲ ಅನ್ನೋದು ಒಂದು ನಿಮ್ಮ ಉದ್ದೇಶ. ತಡೀರಿ ಸರ್, ತಡೀರಿ, ಒಂದ್ ನಿಮಿಷ ಕೇಳ್ರಿ. ಅಲ್ಲಲ್ಲ, ಇವ್ರು ಕೊಡಕ್ ಬರಲ್ಲ ಅಂತ ಹೇಳಿದ್ರೆ ಒಂದ್ ನಿಮಿಷ ಕೇಳ್ರಿ.
ಬರ್ಲಿ ಬರ್ಲಿ,
ಕೊಡಲ್ಲ ಅಂತಲ್ಲ, ಪರಿಹಾರಕ್ಕೆ ವ್ಯವಸ್ಥೆ ಮಾಡ್ತೀವಿ. ಒಂದ್ ನಿಮಿಷ, ಒಂದ್ ನಿಮಿಷ
ತಡೀರಿ ತಡೀರಿ ಸ್ವಲ್ಪ, ರೈತರು ನಾವಿರೋದಿಲ್ಲ, ನಮ್ಗೆ ನಂಬಿಕೆ ಇಲ್ಲ, ಏನು ಕೇಳ್ತೀವಿ.
ಆಗಿರ್ತಕ್ಕಂಥ ಆನೆ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಒಬ್ಬ ರೈತನ ಸಾವಿಗೆ ಏನ್ ಕಾರಣ, ಮುಂದೆ ಯಾವ ರೀತಿ ಪರಿಹಾರ ನೀಡಬೇಕು, ಮತ್ತೆ ಈ ಭಾಗದ ರೈತರಿಗೆ ಯಾವ ರೀತಿ ರಕ್ಷಣೆಯನ್ನು ಕೊಡಬೇಕು ಅಂತಕ್ಕಂಥದ್ದು ಹೊಸನಗರ ತಾಲೂಕಿನಲ್ಲಿ ನನಗೆ ಗೊತ್ತಿದ್ದಂಗೆ ಆನೆ ತುಳಿತಕ್ಕೆ ಮೊದಲನೇ ಸಾವು ಅಂತ ಅನ್ಕೋತೀನಿ. ಆನೆಗಳ ಹಾವಳಿ ವರ್ಷದಿಂದ 3ನೇ ಅಥವಾ 4ನೇ ಬಾರಿ ನಡೀತಾ ಇದೆ. ಫಾರೆಸ್ಟ್ ಇಲಾಖೆಯವರು ಬಂದು ಒಂದಿಷ್ಟು ಗರ್ನಾಲ್ಗಳನ್ನ ಹಚ್ಚಿ ಬೆಂಕಿ ಹಚ್ಚಿ ರೈತರ ಜೊತೆ ಸೇರ್ಕೊಂಡು ಓಡಿಸ್ತಕ್ಕಂಥ ಪ್ರಯತ್ನ. ನಾವು ಕಾಡಂಚಿನಲ್ಲಿ ಬದುಕ್ತಕ್ಕಂಥ ರೈತ ಆಗಿರೋದ್ರಿಂದ ಪ್ರಾಣಿಗಳ ಸ್ನೇಹಿಯಾಗಿ ನಾವೆಲ್ಲ ಬದುಕ್ತಾ ಇದ್ವಿ ಇಷ್ಟು ದಿನ. ಏನೋ ಬಂದು ಅನಾವಶ್ಯಕವಾಗಿ ಎಲ್ಲೋ ಒಂದು ದಾರಿಲಿ ಹೋದು ನೀರು ಕುಡಿದು ನಮ್ಮ ಬೆಳೆ ತಿಂದು ಅಂದ್ರು ನಾವು ಹೆಚ್ಚು ತಲೆ ಕೆಡ್ಸ್ಕೊತಿರ್ಲಿಲ್ಲ. ಇವತ್ತಾಗಿರ್ತಕ್ಕಂಥ ಆಘಾತ ರೈತರಲ್ಲಿ ದೊಡ್ಡ ಆತಂಕವನ್ನು ಸೃಷ್ಟಿ ಮಾಡಿದೆ. ಒಬ್ಬ ರೈತ ಕುಟುಂಬಕ್ಕೆ ಬೆನ್ನೆಲುಬಾಗಿರ್ತಕ್ಕಂಥ ರೈತನ ಸಾವಾಗಿದೆ. ಒಂದು ಏನು ಅಮಾನುಷವಾಗಿ ಈ ಕೊಲೆಗಳಾಗ್ತದಲ್ಲ, ಆ ರೀತಿಯ ಕೊಲೆ ರೀತಿನಲ್ಲಿ ನಡೆದು ಹೋಗಿದೆ. ಆ ಕುಟುಂಬದ ದಿಕ್ಕಿಲ್ದಂಥ ಪರಿಸ್ಥಿತಿಯಾಗಿದೆ. ಈ ಭಾಗದ ರೈತರ ಒತ್ತಾಯ ಒಂದಿದೆ, ಆ ರೈತನ ಕುಟುಂಬಕ್ಕೆ ಏನು ನಮ್ಮ ಸರ್ಕಾರದಿಂದ ಪರಿಹಾರ ಬರಬೇಕು, ಬೇರೆ ಬೇರೆ ಕಾರಣಗಳು ಇಲ್ಲಿ ವೈಲ್ಡ್ ಲೈಫು ಮತ್ತು ರೆಗ್ಯುಲರ್ ಫಾರೆಸ್ಟ್ ಈ ರೀತಿಯ ಕಾರಣಗಳು ಕೊಡದೆ ಪ್ರಾಮಾಣಿಕವಾಗಿ ಆ ರೈತನ ಕುಟುಂಬಕ್ಕೆ ಪರಿಹಾರ ಬರಬೇಕು ಅಂತಕ್ಕಂಥದ್ದು ಒಂದು ನಮ್ಮ ಒತ್ತಾಯ. ನಮ್ಮ MLC ಆಗಿರ್ತಕ್ಕಂಥ ಅರುಣಣ್ಣ ಅವರು ಕೂಡ ಸ್ಥಳಕ್ಕೆ ಬಂದಿದ್ದಾರೆ. ಈ ವಿಷಯ ತಿಳಿದ ತಕ್ಷಣ ಇಲ್ಲಿಗೆ ಧಾವಿಸಿ ಬಂದಿದ್ದಾರೆ. ನಾವು ಸರ್ಕಾರದ ಹಂತದಲ್ಲಿ ಆ ಕುಟುಂಬಕ್ಕೆ ಬಹಳ ಸಂಕಷ್ಟದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಸೂಕ್ತ ಪರಿಹಾರ ಬೇಕು ಅಂತಕ್ಕಂಥದ್ದು ನಮ್ಮ ಈ ಭಾಗದ ರೈತರ ಒತ್ತಾಯ. ಎರಡನೇದು, ನಾವು ಪಾರಂಪರಿಕವಾಗಿ ಅರಣ್ಯದ ಅಕ್ಕಪಕ್ಕ ವಾಸ ಇರೋದ್ರಿಂದ ನಾವು ದರಗು ಒಣ ಕಟ್ಟಿಗೆನ ನಾವು ಯಾವಾಗಲೂ ಹೊಡಿತಾ ಇದ್ದೀವಿ. ಈಗ ಸಿಲಿಂಡರ್ ಬಳಕೆ ಆದಮೇಲೆ ನಾವು ಒಣ ಕಟ್ಟಿಗೆ ಒಯ್ತಾ ಇಲ್ಲ, ಕಡಿಮೆ. ಆದರೆ ದರಗು ಮಾತ್ರ ನಾವು ಮಳೆಗಾಲ ದೀಪಾವಳಿ ಜನವರಿವರೆಗೂ ಆಗಸ್ಟ್ ದರಗನ್ನ ನಾವು ತಲೆ ಮೇಲೆ ಒಂದು ಏನು ಹೇಳ್ತಿರೋದು ಜಲ್ಲೇ ಒಯ್ತಿದ್ವಿ ಅವಾಗ. ಈಗ ಪಾಟ್ ಮಾಡ್ಕೊಂಡು ಗೊಬ್ಬರ ಚೀಲದ ಪಾಟ್ ಮಾಡ್ಕೊಂಡು ದೊಡ್ಡ ಪಾಟಲ್ಲಿ ಮನೆಗೆ ತಗೊಂಡೋಗಿ ಸ್ಟಾಕ್ ಮಾಡಿ ಪ್ರತಿದಿನ ನಾವು ತುಳುಕ್ಲಿಗೆ ಹಾಕಿ ಗೊಬ್ಬರ ಮಾಡ್ಕೊಳ್ತಕ್ಕಂಥ ರೈತರು ಎಲ್ಲರೂ ಇಲ್ಲಿ ಈ ಭಾಗದ ರೈತರು. ಆ ಒಂದು ಸಂಬಂಧ ಇಲ್ಲಿ ಬಂದಾಗ ಆ ಪಾಟಲ್ಲಿ ತುಂಬಿಕೊಂಡು ಹೋದಾಗ ಈ ಸಾವಾಗಿದೆ, ಆನೆ ದಾಳಿ ಮಾಡಿದೆ, ಆ ಕುಟುಂಬ ಕಂಗಾಲಾಗೋಗಿದೆ. ಈ ರೀತಿಯ ಸಂದರ್ಭದಲ್ಲಿ ಸುತ್ತಮುತ್ತ ಇರತಕ್ಕಂಥ ಎಲ್ಲ ರೈತರು ಇಲ್ಲಿಂದ ತುಪ್ಪೂರ್ವರೆಗೂ ಎಲ್ಲ ರೈತರು ಕಂಗಾಲಾಗಂತ ಪರಿಸ್ಥಿತಿ ಆಗಿದೆ. ಇಲ್ಲಿವರೆಗೂ ಸಾವಾಗಿರ್ಲಿಲ್ಲ. ಆನೆ ಬಂದ್ರು ದೂರದಿಂದ ನೋಡಿ ಆನೆ ನೋಡಿದ್ವಿ ಅನ್ನೋಷ್ಟು ಖುಷಿ ಪಡ್ತಾ ಇದ್ದಂಥ ರೈತರು ಇವತ್ತು ಕಂಗಾಲಾಗಿ ಹೋಗಿದ್ದಾರೆ. ಇದಕ್ಕೆ ಇಲಾಖೆಯವರು, ಇಲಾಖೆದು ಏನಾಗಿದೆ ಅಂತ ಹೇಳಿ ಅರುಣಣ್ಣ, ಇಲ್ಲಿ ಬರೀ ರೈತರು ಎಲ್ಲೋ ಉಳುಮೆ ಮಾಡ್ತೀಯಾನೆ, ಅವನೊಂಚೂರು ಟ್ಯಾಕ್ಟ್ರಿ ಹೊಡೆದ ಎಲ್ಲೋ ಎಷ್ಟೋ ವರ್ಷದಿಂದ ಭೂಮಿ ಮಾಡ್ತಾ ಇರ್ತಾನೆ ಅವನೇ, ಮಧ್ಯೆ 2 ವರ್ಷ ಮಾಡಿರಲ್ಲ, ಮೇವಿಗೆ ಅಂತ ಬಿಟ್ಕೊಂಡಿರ್ತಾನೆ. ತಕ್ಷಣ ಹೋಗೋದು, ಅಲ್ಲಿ ಹೋಗಿ ಅವನು ಹಿಡಿಯೋದು, ಅವನಿಗೆ ಟ್ರಂಚ್ ಓಡಿಸೋದು, ಅವನಿಗೆ ಕರ್ಕೊಂಡೋಗಿ ಟ್ಯಾಕ್ಟ್ರಿ ತೊಗೊಂಡೋಗಿ ಅವನ ಫಾರೆಸ್ಟ್ ಆಫೀಸಲ್ಲಿ ಇಡೋದು, ಇದೇ ನಮ್ಮ ಕೆಲಸ ಅಂತ ತಿಳ್ಕೊಂಡಿದ್ದಾರೆ. ಆ ವ್ಯಾಪ್ತಿ ಒಳಗೆ ಇದೆಲ್ಲದೂ ಬರ್ತದೆ ಅಂತಕ್ಕಂಥದ್ದು ಅವರು ಭಾಳ ಗಂಭೀರವಾಗಿ ಪರಿಗಣಿಸ್ಬೇಕು. ಬಂದಿತ್ತು ಆನೆ, ಇಷ್ಟು ದಿನ ಯಾರಿಗೂ ಸಾಯಿಸಿರ್ಲಿಲ್ಲ, ಈಗ ಸಾಯಿಸಿದೆ ಅಂದರೆ ಯಾರು ಹೊಣೆ? ನಾವೆಲ್ಲರೂ ಈ ಕಾಡು, ಈ ಭೂಮಿ, ಈ ಸುತ್ತಮುತ್ತನೇ ಡಿಪೆಂಡ್ ಆಗಿರೋಂಥವ್ರು. ಆದರೆ ಕಾಡಿಂದ ಯಾವ ಉತ್ಪನ್ನ ನಾವು ಕೇಳ್ತಾ ಇಲ್ಲ. ಆದರೆ ದರಗು ಸರ್ವೇ ಸಾಮಾನ್ಯ ಪಾರಂಪರಿಕವಾಗಿ ಆ ದರಗು ಒಯ್ತಕ್ಕಂಥ ಸಂದರ್ಭದಲ್ಲಿ ಆಗಿರೋ ಘಟನೆ ಆಗಿರೋದ್ರಿಂದ ಇದಕ್ಕೆ ಬೇರೆ ಬೇರೆ ಯಾವುದೋ ಕತೆಗಳನ್ನು ಕಟ್ಟಿ ಆ ಕುಟುಂಬಕ್ಕೆ ಪರಿಹಾರ ಬರದೇ ರೀತಿಯಲ್ಲಿ ಮಾಡೋಂಥ ಪ್ರಯತ್ನಗಳು ಆದರೆ ನಾವು ಪ್ರತಿಭಟನೆಯನ್ನೇ ಮಾಡ್ತೀವಿ. ಆ ಹೆಣವನ್ನ ಇವತ್ತು ಫಾರೆಸ್ಟ್ ಆಫೀಸ್ ಎದುರುಗಡೆ ತಗೊಂಡೋಗಿ ಇಟ್ಟು ಪ್ರತಿಭಟನೆ ಮಾಡಬೇಕು ಅಂತಕ್ಕಂಥದ್ದು ಇಡೀ ಊರಿನ ಅವರಿಗೆ ಕುಟುಂಬಕ್ಕೆ ಪರಿಹಾರ ಸಿಗಬೇಕು.
ಯಾವುದೇ ಕಾರಣಕ್ಕೂ ಬಿಡಲ್ಲ, ಅದಕ್ಕೊಂದು ನ್ಯಾಯ ಸಿಗೋ ತನಕ ಬಿಡೋದಿಲ್ಲ ಅಂತ.
ಮತ್ತೆ ಮುಂದೆ ಈ ಜನರಿಗೆ ಏನ್ ರಕ್ಷಣೆ ಅಂತಕ್ಕಂಥದ್ದು ಇಲಾಖೆಯಿಂದ ಮತ್ತೆ ನೀವು ಸರ್ಕಾರದಿಂದ ನೀವು ಪ್ರತಿನಿಧಿಯಾಗಿದ್ದೀರಿ, ನೀವು ಸ್ಪಷ್ಟನೆ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ.
ಬಸವಾಪುರದಲ್ಲಿ ಇವತ್ತು ಒಬ್ಬ ರೈತ ತಿಮ್ಮಪ್ಪನವರು ಇವತ್ತು ದುರಂತಕ್ಕೆ ಬಲಿಯಾಗಿದ್ದಾರೆ. ಇದು ಸ್ಪಷ್ಟವಾಗಿ ನೋಡುವಂಥದ್ದೇನು ಅಂದರೆ, ಈ ಬಸವಾಪುರ, ಈ ಹೊಸನಗರ ತಾಲೂಕಲ್ಲಿರುವಂತಹ ಈ ಭಾಗದಲ್ಲಿರುವಂತಹ ರೈತರು ಮನೆಗಳು ಸುತ್ತಮುತ್ತ ಇರುವಂಥದ್ದು ಹಲವಾರು ನೂರಾರು ವರ್ಷಗಳಿಂದ ಇಲ್ಲಿ ಒಣ ದರ್ಗನ್ನು ತಗೊಂಡು ಹೋಗುವಂಥದ್ದನ್ನು ಅದು ಸ್ವಾಭಾವಿಕವಾಗಿ ಅವ್ರು ಮಾಡುವಂತಹ ಕಾರ್ಯ. ಇವತ್ತು ಬೆಳಿಗ್ಗೆ 7:30 ಅಷ್ಟೊತ್ತಿಗೆ ಈ ಘಟನೆ ನಡೆದಿದೆ ಅಂತ ಇದನ್ನು ಕಣ್ಣಾರೆ ನೋಡಿದಂಥವ್ರು ಈಗಾಗಲೇ ಮೂರನೇ ಬಾರಿ ಈ ಆನೆ ಈ ಭಾಗಕ್ಕೆ ಬಂದಿದೆ. ಆದರೆ ನಮ್ಮ ಫಾರೆಸ್ಟ್ ಇಲಾಖೆಯವರು ಇದಕ್ಕೆ ಸೂಕ್ತವಾದಂತಹ, ಇದಕ್ಕೆ ಬರದೇ ಇರೋ ರೀತಿಯಲ್ಲಿ ಟ್ರೆಂಚನ್ನು ಹೊಡೆಯುವಂಥದ್ದು ಮತ್ತು ಅದನ್ನು ಹಿಡಿಯುವಂಥದ್ದನ್ನು ಪ್ರಯತ್ನಗಳು ನಡೆದಿಲ್ಲ ಅಂತ ಕಣ್ಣಿಗೆ ಕಾಣುತ್ತೆ. ಹಾಗಾಗಿ ಈ ದುರಂತ ಹಿನ್ನೆಲೆಯಲ್ಲಿ ತಕ್ಷಣ ಈ ಫಾರೆಸ್ಟ್ ಇಲಾಖೆಯವರು, ಅರಣ್ಯ ಇಲಾಖೆಯವರು ಇನ್ನು ಮುಂದೆ ಈ ರೀತಿ ಆಗೋದನ್ನು ತಡೆಯುವಂಥದ್ದನ್ನು ಮೊದಲಿಗೆ ನಾನು ಆಗ್ರಹ ಪಡಿಸ್ತೀನಿ. ಈಗಾಗಲೇ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿದ್ದೀನಿ. ಇನ್ನು ಯಾವುದೇ ಕಾರಣಕ್ಕೂ ಇನ್ನು ಒಂದು ಈ ರೀತಿಯಾದಂಥ ಅನಾಹುತಗಳು ಆಗಬಾರ್ದು. ಅದ್ರ ಬಗ್ಗೆ ತಕ್ಷಣ ಏನಾಗಬೇಕೋ ಅದನ್ನು ಸೂಕ್ತವಾದಂಥ ಕ್ರಮವನ್ನು ಜರುಗಿಸಬೇಕು. ಇನ್ನೊಂದು, ಆ ಒಬ್ಬ ರೈತ, ಬಡ ಕುಟುಂಬ, ಮಕ್ಕಳು ಇದ್ದಾರೆ, ಒಬ್ಬನೇ ಮಗ ಇರುವಂಥದ್ದು, ಇವರೇ ಅವರಿಗೆ ಆಧಾರ ಇದ್ದಂಥದ್ದು, ಇಡೀ ಆದಾಯನೇ ಅವರ ತಲೆ ಮೇಲಿದ್ದಂತಹ ಕೂಲಿ ಕಾರ್ಮಿಕ ಆದಂತಹ ತಿಮ್ಮಪ್ಪನವ್ರಿಗೆ ಹೆಚ್ಚಿನ ಪರಿಹಾರವನ್ನು ಕೊಡಬೇಕು. ನಾನು ಕೇರಳದಲ್ಲಿ ಇತ್ತೀಚೆಗೆ ಘಟನೆ ನಡೆದಾಗ ಕರ್ನಾಟಕದ ಗೌರ್ಮೆಂಟು ರಾಹುಲ್ ಗಾಂಧಿ ಅವರ ಕ್ಷೇತ್ರ ಅಲ್ಲಿಗೆ ಪರಿಹಾರವನ್ನು ಕೊಡ್ತು. ನಾನು ಅದನ್ನು ಯಾವುದನ್ನು ಉಲ್ಲೇಖ ಮಾಡ್ದೇನೆ, ಅದು ಹೆಚ್ಚು ಅದ್ರ ಬಗ್ಗೆ ಹೇಳ್ದೇನೆ, ಈ ರೈತನಿಗೆ ಹೆಚ್ಚಿನ ಸಹಕಾರವನ್ನು, ಅದಕ್ಕೆ ಏನು ಪರಿಹಾರವನ್ನು ಕೊಡಬೇಕು ಸರ್ಕಾರ ಹೆಚ್ಚಿನ ರೀತಿಯಲ್ಲಿ ಕೊಟ್ಟು ಆ ಕುಟುಂಬಕ್ಕೆ ಸಾಂತ್ವನ ಹೇಳುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಇದೆ. ನಾನು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೂ ಮಾತಾಡಿದ್ದೀನಿ, ಈಗಾಗಲೇ ನಮ್ಮ ಲೋಕಸಭಾ ಅಭ್ಯರ್ಥಿ ಮತ್ತು ಸದಸ್ಯರಿಗೂ ಮಾತಾಡಿದ್ದೀನಿ. ಹೆಚ್ಚಿನ ಪರಿಹಾರ ಕೊಡಿಸೋದ್ರೊಳಗೆ ನಾವೆಲ್ಲರೂ ಖಂಡಿತವಾಗ್ಲೂ ಸಂಪೂರ್ಣವಾಗಿ ಅದಕ್ಕೆ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡಾದ್ರೂ ಕೂಡ ಆ ಕುಟುಂಬಕ್ಕೆ ಸಾಂತ್ವನ ಹೇಳುವಂಥದ್ದನ್ನು ನಾವು ಮಾಡ್ತೀವಿ.
ರೈತರಿಗಣ ಇನ್ಮೇಲೆ ಈ ಕಡೆ ಬರ್ದಿರೋ ತಡೆಯಕ್ಕೆ ಅವ್ರು ಏನು ಅಂತ ಹೇಳಿ ಅದನ್ನು ಭರವಸೆ ಕೊಡ್ಬೇಕು ಅವ್ರ ಇಲಾಖೆಯವರು.
ಬರೀ ಪರಿಹಾರ ಒಂದೇ ಅಲ್ಲ, ಆನೆ ಹಿಡಿಯೋಕೆ ವ್ಯವಸ್ಥೆ ಮಾಡಬೇಕು.
ಅದನ್ನೇ ಆ ಇಲಾಖೆ ಅದನ್ನೇ ಹೇಳಿದ್ನಲ್ಲ ನಾನು ಫಸ್ಟು, ಅದನ್ನು ಹಿಡಿಯೋ ಅಂಥದ್ದನ್ನು ಫಸ್ಟು ಹಿಡಿಯೋದು.
ಈಗ ಅಣ್ಣ ಇದು ಈ ಕಾಡು ಪ್ರಾಣಿ ಅಂದ್ರೆ ಶುರುವಾಗತ್ತೆ. ಇಷ್ಟೊಳಗೆ ಯಾರು ಸಾವು ನೋವಾಗಿಲ್ಲ. ಆನೆ ಬಂದ್ರು ಈಗ ಫಾರೆಸ್ಟ್ ಬರೋರು ಒಂದಿಷ್ಟು ಗರ್ನಲ್ ಹೊಡಿಯೋದು, ಬೆಂಕಿ ಹಾಕೋದು, ಹಿಂಗೆಲ್ಲ ಮಾಡಿ ಓಡಿಸಿದ್ವಿ. ಫಸ್ಟ್ ಟೈಮ್ ಈ ವರ್ಷ ಬಂದಿರೋದು. ಇಲ್ಲಿಂದ ಸೀದಾ ತುಪ್ಪೂರ್ವರೆಗೂ ಹೋಗ್ತಿದ್ದಾವ ಒಂದ್ ಲೈನ್. ಮನುಷ್ಯರ ಮೇಲೆ ಈಗ ಅಟ್ಯಾಕ್ ಆಗೈತಿ ಅಂದ್ರೆ ಪದೇ ಪದೇ ಹಿಂಗ್ ಇದನ್ನೇ ಮಾಡ್ತವೆ. ಇದೇ ಲೈನ್, ಇದೇ ಲೈನ್, ಇದೇ ಲೈನ್, ಇದೇ ಲೈನ್, ಈ ಲೈನಲ್ಲೇ ಹೋಗ್ತವೆ. ಆ ಕಡೆ ಟ್ರಂಚ್ ಇದೆ ಅಣ್ಣ, ಆ ಕಡೆ ಒಂದ್ ಟ್ರಂಚ್ ಇದೆ, ಸುಮಾರು ಕಡೆ ಮಾಡಿದ್ದಾರೆ. ಆದ್ರೆ ಈ ಬೇರೆ ಬೇರೆ.
ದಾರಿ ಇದಾವಣ್ಣ ಎಲ್ಲೂ ಕಂಪ್ಲೀಟ್.
ಬಸವಾಪುರ ಕೊರಂಬಳ್ಳಿ ಆದ್ಮೇಲೆ ನಾವು ಐನೂರಿಂದ ಹೋಗ್ಬೇಕಾದ್ರೆ ಈ ಕೊಲ್ಲೂರಿ ಶಂಕರ ಹೋಗೋ ರಸ್ತೆಯಲ್ಲಿ ಇದೊಂದು ಆನೆ ತುಳಿತಕ್ಕೆ ತಿಮ್ಮಪ್ಪನವರು ಅಂತ ಸಾವಾಗಿದೆ ಸರ್. ಈಗ ಬೆಳಿಗ್ಗೆ 7:30ಗೆ ನಾ ಇಲ್ಲೇ ಸ್ಪಾಟಲ್ಲಿದ್ದೀನಿ. ಒಂದು ಅದನ್ನ ಇಮಿಡಿಯೇಟ್ ಆಗಿ ನೋಡ್ಬೇಕು ಸರ್. ಇದು ಮೂರನೇ ಬಾರಿ ಇಲ್ಲಿರೋ ಎಲ್ಲ ಇಲ್ಲಿ ಹೇಳ್ತಾ ಇರೋದು, ಮೂರನೇ ಬಾರಿ ಬಂದಿರೋದು ಆನೆ.
ನೀವು RFO ಇಲ್ಲಿ ಅಲ್ಲಿ ವೈಲ್ಡ್ ಲೈಫ್ ಇದು ಪ್ರವೀಣ್ ಅಂತ, ಪ್ರವೀಣ್ ಅಂತ, ವಿಜಯ್ ಕುಮಾರ್.
ಈ ತರ ಅಟ್ಯಾಕ್ ಮಾಡಿ ಸತ್ತಿರೋದು ಮೂರನೇ ಬಾರಿ. ಮತ್ತೆ ನಾನು ಹತ್ತಿದ್ದೀನಿ ಸುಮಾರು 1 ಕಿಲೋಮೀಟರ್ ಗುಡ್ಡನೇ ಆಲ್ಮೋಸ್ಟ್ ಗುಡ್ಡ ಇದ್ರೊಳಗಿದೆ.
ವಿಜಯ್ ಕುಮಾರ್ ಸಿರಿಗೆರೆ ಬರುತ್ತದು. ಸಿರಿಗೆರೆನ ಇದು ಹೋಗುತ್ತೆ ಸಿರಿಗೆರೆ.
ಸೊ ರೈತರು ಇಲ್ಲಿ ರೆಗ್ಯುಲರ್ ಆಗಿ ಒಳಗಡೆ ಬಂದು ದರಕ್ಕೆ ತಗೊಂಡೋಗಕ್ಕೆ, ಒಣಗಿದ್ದು ಕೊಟ್ಟಿಗೆಗೆ ತಗೊಂಡು ಹೋಗ್ತಾರೆ ಸರ್.
ಕೊಟ್ಟಿಗೆಗೆ
ಇಲ್ಲಿಂದ ಇಲ್ಲಿ ತುಂಬಾ ಜನ ಸೇರಿದ್ದಾರೆ. ಒಂದ್ಸಲ ಇದನ್ನ ಇಮಿಡಿಯೇಟ್ ಆಗಿ ಆಕ್ಷನ್ ತಗೋಬೇಕು ಸರ್. ಅಂದ್ರೆ ಈ ಒಂದ್ಸಲ ಅಟ್ಯಾಕಿಂಗ್ ಅಂತ ಶುರು ಆಗ್ಬಿಟ್ರೆ ಅದು ನಾಳೆಯಿಂದ ಇಲ್ಲಿ ಯಾರು ರೈತರು ಓಡಾಡಕ್ಕೆ ಆಗಲ್ಲ ಮನುಷ್ಯರ ಮೇಲೆ. ಇನ್ನೊಂದು ಟ್ರೆಂಚ್ ಹೊಡಿಬೇಕಲ್ಲ ಸರ್. ನಮ್ದೇನು ಅಂದ್ರೆ ಇದಕ್ಕೆ ಈ ಭಾಗಕ್ಕೆ ಬರ್ದಿದ್ದಂಗೆ ಒಂದ್ ಕಡೆ ಎಲ್ಲ ಒಂದ್ ಟ್ರೆಂಚ್ ಹೊಡಿಬೇಕಲ್ಲ, ಅದು ಎಲ್ಲೋ ಮುಚ್ಚಿದೆ ಅಂತ ಅನ್ಸುತ್ತೆ ನಂಗೆ. ಅದು ಬರಬೇಕು ಅಂದ್ರೆ ಒಳಗೆ ಅದರದ್ದು ಒಂದು ಇದಿದೆ ಅಂತ ಅನ್ಸುತ್ತೆ ನಂಗೆ. ಇಮಿಡಿಯೇಟ್ ಆಗಿ ಮಾತಾಡಿ ಸರ್ ಅವರಿಗೆ. ಮತ್ತೆ ಏನ್ ಪರಿಹಾರ ಆಗ್ಬೇಕೋ ಪರಿಹಾರ ಆಗ್ಬೇಕು ಸರ್ ಅವರಿಗೆ.
ಪರಿಹಾರ ಆಗ್ಬೇಕು. ಮತ್ತೆ ನೆಕ್ಸ್ಟ್ ಆನೆ ಬರ್ದಿದ್ದಂಗೆ ತಡಿಬೇಕಣ್ಣ.
ಇನ್ಯಾವುದು ಆನೆ ಬರ್ತಿದ್ದಂಗೆ ನಮ್ದೆಲ್ಲ ಏನಿದೆ ಅಂದ್ರೆ ಆನೆ ಇಲ್ಲಿಗೆ ಬರಬಾರ್ದು ಸರ್. ಅಂದ್ರೆ ಈ ಜನರು ಇನ್ನೆಲ್ಲ ಹಳ್ಳಿ ಸರ್, ಇಲ್ಲ ಸುತ್ತಮುತ್ತ ಎಲ್ಲ ಜನ ಇರೋ.
ರಾಮ ಇದ್ದ ಬಾ ನೋಡ್ದಲ್ಲ.
ಅಲ್ಲ, ಹಿಂದೆ ಹೋಗಿ ಮತ್ತೆ ಅವ್ರಿಗೆ ಯಾರಿಗೂ ತೊಂದರೆ ಮಾಡ್ಬೇಡಿ.
ಏನಿದೆ ಅವ್ರಿಗೆ ಸೂಕ್ತ ಪರಿಹಾರ ಅಂತೂ ಕೊಡ್ಲೇಬೇಕು. ಮತ್ತೆ ಇರಾನು ಕೂಲಿ ಮಾಡ್ಕೊಂತಿರೋನು ಒಬ್ಬನೇ ಮಗ ಅವನು.
ಪರಿಹಾರ ಬರುತ್ತಣ್ಣ ಸಾವಾದಾಗ ಸರ್.
ನೆಕ್ಸ್ಟ್ ಈ ರೀತಿ ಆಗ್ಬಾರ್ದು, ಅನಾಹುತಗಳು ಮುಂದೆ ಆಗದಿರೋದು ನೋಡ್ಬೇಕು.
ಅಲ್ಲ, ಇವತ್ತು ಇದಾಗಿದೆ, ನಾಳೆ ಇನ್ನೊಬ್ಬನಿಗೆ ಈ ತರ ತೊಂದರೆ ಆಗಬಾರ್ದು ಸರ್.
ಈಗ ಪರಿಹಾರ ಆನೆ ತುಳಿತಕ್ಕೆ ಸಹಜವಾಗಿ ಬಂದೇ ಬರುತ್ತೆ.
ಹಾ, ಹೌದೌದು, ಒಮ್ಮೆ ಅಟ್ಯಾಕ್ ಆಯ್ತಲ್ಲ ಸರ್, ಈಗ ಒಮ್ಮೆ ಅಟ್ಯಾಕ್ ಆದ್ಮೇಲೆ ಬಿಡೋದೇ ಇಲ್ಲ ಈಗ.
ಈಗ ಸಾವಾಗಿದೆ, ಸಾವಾಗಿದೆ ಚಂದ್ರಣ್ಣ, ಪರಿಹಾರ ಬರುತ್ತೆ,
ಅದೆಲ್ಲ ಅದೆಲ್ಲ ಈಗ ನಾಳೆ ಆಗ್ದಿದ್ದಂಗೆ ನೋಡ್ಕೊಳಕ್ಕೆ ಏನಾಗ್ಬೇಕೋ ಅದನ್ನ
ಹೌದು ಸರ್,
ಪರಿಹಾರ
ಮಾಡ್ಬೇಕು.
ಹೌದು ಹೌದು ಹೌದು
ಬರುತ್ತೆ. ಆದ್ರೆ ನಾಳೆಯಿಂದ ಮತ್ತೆ ಜನರು ಮನುಷ್ಯರ ಮೇಲೆ ಹೋಗುತ್ತೆ ಆನೆ ಇದು.
ಅದು ನಮ್ದು.
ಒಂದ್ಸಲ
ಹಾ, ಖಂಡಿತ
ಹೌದೌದು,
ಪ್ರಾಣಿ ಹೊರಟು ಅಂದ್ರೆ ಮತ್ತೆ ಶುರು
ಖಂಡಿತ ಖಂಡಿತ, ಹೌದೌದು,
ಅದನ್ನ
ಆಗತ್ತಲ್ಲ.
ಮತ್ತೆ ಶುರು ಮಾಡ್ತಾರೆ,
ಬಂಧಿಸ್ಬೇಕು, ಅದನ್ನ ಹಿಡಿಬೇಕು ಅದನ್ನ ಈಗ.
ಈಗ ಅದನ್ನ ಹೆಂಗ್ ಮಾಡ್ತೀರಿ? ಅದಕ್ಕೆ ನೀವು ಪ್ರಿಕಾಷನರಿ ಮೆಜರ್ ತಗೋಬೋಯ್ತಣ್ಣ.
ಅದಕ್ಕೆ ಏನು ಮಾಡ್ಬೇಕು ಮಾಡ್ಬೇಕು.
ಮೂರನೇ ಸಲ ಇದು. ಈಗ
ತಡೆಯಬೇಕು.
ಇಲ್ಲಿಂದ ಅಣ್ಣ ಕಮದೂರು, ಮಾಣಿಕೆರೆ, ಆಲ್ವಳ್ಳಿ ಈ ರೂಟಲ್ಲಿ ಚೌಡಿ ತನಕ ಹೋಗಿ ಹೆಚ್ಚು ಕಮ್ಮಿ 2 ಎಕರೆ 3 ಎಕರೆ ಬಾಳೆ ನಿಮ್ದೆಲ್ಲ ಸರ್ವನಾಶ ಮಾಡುತ್ತೆ. ಅವಾಗ ಏನ್ ಮಾಡ್ತಾರೆ ಫಾರೆಸ್ಟ್ ಅಂದ್ರೆ, ಜೀಪ್ ತಗೊಂಡ್ ಬರ್ತಾರೆ, ಒಂದಿಷ್ಟು ಗರ್ನಾಲ್ ತರ್ತಾರೆ, ಗರ್ನಾಲ್ ಹೊಡಿಯೋದಣ್ಣ, ಬೆಂಕಿ ಹಚ್ಚೋದು, ಆಮೇಲೆ ಈ ಹಿಂಗೆ ಸ್ವಲ್ಪ ಜನ ಊರವರೆಲ್ಲ ಕ್ರೌಡ್ ಸೇರ್ಕೊಂಡು ಓಡಿಸೋದು. ಹಿಂಗೆ ಮಾಡಿ ಮನುಷ್ಯರ ಮೇಲೆ ಹೆಂಗೂ ಬರಲ್ಲ ಅಂತೇಳಿ ಹೆಂಗೂ ಹೋಗ್ತವೆ ಬರ್ತವೆ ಅನ್ನೋ ಲೆಕ್ಕದಲ್ಲಿ ಇದ್ವಿ ಇಲ್ಲಿ ರೈತರು. ಈಗ ಈ ಸಾವು ಯಾವಾಗ ಆಯ್ತೋ ಇನ್ಮೇಲೆ ಮನುಷ್ಯರ ಮೇಲೆ ಹೊಡ್ತಾವು. ಇದಕ್ಕೆ ಸರಿಯಾದ ಪರಿಹಾರ ಕೊಡ್ಬೇಕು ಅಂತ. ಈ ಫಾರೆಸ್ಟ್ ಹೆಂಗಾಗಿದೆ ಅಂದ್ರೆ, ಎಲ್ಲೋ ಒಂದು ಎಷ್ಟೋ ವರ್ಷದಿಂದ ಬಗರ್ಕುಂ ಮಾಡ್ಕೊ ಬಂದೀನಿ ಅಂದ್ರೆ ಅವ್ನು ಹೋಗೋದು, ಟ್ಯಾಕ್ಸ್ ಹಿಡಿಯೋದು, ಬೇರೆ ಇವೇ ರೈತರಿಗೆ ತೊಂದರೆ ಕೊಡೋವನೇ ಹುಡುಕ್ತಾರೆ ಬಿಟ್ರೆ ಈ ಥರದ ಪರಿಸ್ಥಿತಿ ಹಿಂಗಾದಾಗ ಇದು ಏನು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಪ್ರಿಕಾಷನೇ ಇಲ್ಲ ಇಲ್ಲಿ ಫಾರೆಸ್ಟ್ ಇಲಾಖೆಯಿಂದ. ನಾವಿರೋದೇ ಇಲ್ಲಿ ರೈತರಿಂದ ಕಾಡನ್ನ ರಕ್ಷಣೆ ಮಾಡೋಕ್ಕೆ, ರೈತರಿಂದ ಮಾತ್ರ ಇಲ್ಲಿ ಹಾಳಾಗೋದು ಅನ್ನೋ ಲೆಕ್ಕದಲ್ಲಿ ಇದ್ದಾರೆ.
ಬರೀ ಸುಧಾರಣ ಆಯ್ತು.
ನಾವಿಲ್ಲಿ ಕಾಡಂಚಲ್ಲಿ ಬದುಕ್ತಾ ಇರೋದು ಹೆಂಗೆ ಅನ್ನೋದು ಗೊತ್ತಿಲ್ಲ ಇವ್ರಿಗೆ. ಒಂದು ಅಣ್ಣ, ಈಗ ನಮ್ಮ ಇರೋ ಇಲ್ಲಿ ಹಳ್ಳಿಗಳಲ್ಲಿ ಒಟ್ಟಿಗೆ ನಾವು ಮಳೆಗಾಲದಲ್ಲಿ ದರ್ಗ್ ಹೋಯ್ತೀವಿ, ತುಳುಕ್ಲು ಮಾಡ್ತೀವಿ.
ಸ್ವಲ್ಪ ಜಾಗ ಬಿಡಿ.
ಆ ತುಳುಕ್ಲಿಗೆ ಒಯ್ಯಕ್ಕಾಗಿ ಬಂದಿಯ ನೀವು. ಇದರಲ್ಲಿ ಹೆಣ್ಮಕ್ಳು 4-5 ಜನ ಬಂದಿದ್ದಾರೆ. ಅವ್ರು ಜಸ್ಟ್ ಪಾಸ್ ಆಗ್ಯಾರ ಅವರು ಕೆಳಗಡೆ, ಅವರು ಹೊರೆ ತಲೆಯಲ್ಲಿ ಹೊತ್ಕೊಂಡೇ ಹೋಗೋದು.
ಅವ್ರು ಕೆಳಗಡೆ ಇದ್ರು, ಜಸ್ಟ್ ಮಿಸ್ ಆಗಿ.
ನೋಡಿದ್ದಾರೆ ಅವರು.
ನೋಡಿಯಾರ ಅವ್ರು
ನೋಡಿ, ಅವ್ರು ನೋಡೇ ಹೇಳಿರೋದು.
ಅಲ್ಲ ಸರ್, ಇವನು ಕೂಗಿದ ಕೂಡ ಕೆಳಗಡೆ ಇದ್ರಲ್ಲ, ಅವನೇನ್ ಮಾಡಿ ಯಾರೋ ಕುಯ್ದಂಗ ತಲ್ತಾ ಎರಡು ಜನ ಹೆಂಗಸರು ಬಂದು ನೋಡಿದ ಮೇಲೆ ಇವನ್ ಬಾಡಿ ಗೊತ್ತಾಗಿದ್ದಿಲ್ಲ ಅಂದ್ರೆ
ನೋಡೇ ಹೇಳಿರೋದು, ಹಂಗಾಗೆ ಗೊತ್ತಾಗಿದ್ದು. ಅವ್ರು ನೋಡ್ಯಾರ.
ಇಲ್ಲಿಂದ ಒಂದು ಹೈಟ್ ಇದೆ, ಇಲ್ಲಿಂದ ಇನ್ನೂ ಹೈಟ್ ಇದೆ ಅದು ಅಂತ.
ಅಲ್ಲ, ಲೈನ್ ಇದೆ ಅಣ್ಣ, ಅದು
ಅದು
ಅಡ್ಡ ಅಡ್ಡ ದಾರಿ ಬರುತ್ತೆ, ಅಡ್ಡ
ಅಲ್ಲಿಂದ ಲೈನ್ ಇದೆ.
ಒಂದು ಅಡ್ಡ ಅಡ್ಡ ದಾರಿ.
ದಾರಿ.
ಹಾ, ಅಡ್ಡಾಡಲ್ ದಾರಿ ಇದೆ, ಆ ದಾರಿಲಿ ಬಂದಿದೆ ಅದು. ಇದು ಈ ಮನುಷ್ಯರ ಮೇಲೆ ಪ್ರಾಣಿಗಳು ಅಟ್ಯಾಕ್ ಮಾಡಿದಾಗ ಪದೇ ಪದೇ ಮಾಡ್ತವೆ ಅನ್ನೋದು ಇಲ್ಲಿ ಹಳ್ಳಿ ಜನ ಎಲ್ಲರೂ ಹಿರಿಯರೆಲ್ಲ ಅದನ್ನೇ ಹೇಳ್ತಾರೆ.
ಇಲ್ಲ ಈಗ ಇಲ್ಲ, ಇದು DC ಅವ್ರ ಗಮನಕ್ಕೆ ಇನ್ನೂ ಹೋಗಿಲ್ಲ. DC ಅವ್ರ ಗಮನಕ್ಕೆ ಒಂದು ಹೇಳಬೇಕು. DFO ಹತ್ರ ಈಗ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿ ಅಲ್ಲ, ಬೇಡ, ಇಲ್ಲ ಮುಟ್ಬೇಡ.
ಹಿಡಿಯೋ ವ್ಯವಸ್ಥೆ ಆಗ್ಬೇಕಣ್ಣ ಇದು.
ಅಲ್ಲ, ಈಗ ಇಮಿಡಿಯೇಟ್ ಆಗಿ
ಸರ್. ಆಮೇಲೆ ಇನ್ನೊಂದು ನಿಮಗೆ
DC ಸಾಹೇಬ್ರ ಗಮನಕ್ಕೆ ಇನ್ನೂ ಹೋಗಿಲ್ವಾ?
ನಾನು ಮಾತಾಡ್ತೀನಿ.
ಸರ್, ಇಲ್ಲಿಂದ ಇದು ಮಾಡಿ ಅಲ್ಲೋಗಿತ್ತು ಸ್ವಲ್ಪದ್ರ ಒಂದು ಜಸ್ಟ್ ಮತ್ತೊಂದು ಲೇಡಿ ಅದು ದರ್ಗಿ ಬಂದಿದ್ದು ಹೆಂಗ್ ಮಿಕ್ಸ್ ಆಗಿತ್ತು.
ಅಲ್ಲ, ಆ ಕಡೆ ಇದ್ರ
ಹೌದು, ಎರಡು ಜನ ಇಲ್ಲಿಂದ
ಇದ್ರು ಅಲ್ಲಿ ಎರಡು ಜನ ಇದ್ರು.
ಈಗ ಅಣ್ಣ, ಈ ಎಲ್ಲರೂ ಇಲ್ಲಿ ಊರಿಗೆ ಇದೀವಲ್ಲ, ಎಷ್ಟರೂ ಮನೆಗೂ ದರ್ಗ್ ಹೊಡಿತೀವಿ ಇಲ್ಲಿ.
ಮುಂದೋಗಿದ್ದ ಹೆಂಗ್ ಸ್ವಲ್ಪ ಆಗಿದ್ ಹೆಂಗ್ ಶುರು ಮಾಡೋದು?
ಏನ್ ಮಾಡ್ತಾರೆ ಅಂದ್ರೆ ಸರ್, ಈಗ
ಆದ್ರೆ ಹೊತ್ಕೊಂಡೆ ಹೋಗೋದು, ತಲೆ ಮೇಲೆ ದೊಡ್ಡದು ಪಾಟ್ ಮಾಡ್ಕೊಂಡು ಹೊತ್ಕೊಂಡು ಹೋಗೋದು.
ಇವರು ತಲೆ ಮೇಲೆ ಹೊತ್ಕೊಂಡು ಹೋಗೋದು.
ಪಾಟ್ ಕಟ್ಟಿಟ್ಟಿದ ನೀವು, ಕಟ್ಟಿಟ್ಟಿಯಾನೆ,
ಓ
ಪಾಟ್ ಕಟ್ಟಿಟ್ಟಿದ್ದಾನೆ,
ಪಾಟ್ ಕಟ್ಟಿಟ್ಟಿಯಾನೆ.
ಅಲ್ಲಿಂದ ಓಡ್ ಬಂದಿರೋದು.
ಪಾಟ್ ಕಟ್ಟಿಟ್ಟು ಅವ್ನ ಕತ್ತಿ ಕೈಲಿತ್ತು, ಅದು ಮಾರ್ಕೊಟ್ಕೊಂಡಿದ್ದು ತಗೊಂಬರಕ್ ರೆಡಿ ಆಗ್ತಿದ್ದಾಗ ಅಟ್ಯಾಕ್ ಆಗುತ್ತೆ.
ಬಿಟ್ಟಿಯಾನೆ.
ಈ
ಅಲ್ಲ ಇಲ್ಲಿ
ನಿಮ್ ತೋಟದಲ್ಲೂ
ಅಣ್ಣ, ಇದು ಈ ಊರ ಜನರಿಗೆ.
ನಾನು ಹೇಳೋದು ಅಲ್ಲ, ಆನೆದು ಮ್ಯಾಪಿಂಗ್ ಆಗಿಲ್ವಾ? GPS ಹಾಕಿಲ್ವಾ?
ಸ್ವಲ್ಪ ದಯವಿಟ್ಟು ಹಿಂಸರಿ, ಎಲ್ಲ ಸ್ವಲ್ಪ ಹಿಂಸರಿ.
ಪವನ್ ಕುಮಾರ್ ಅವರೇ, ಅದು ಮ್ಯಾಪಿಂಗ್ ಆಗಿದೆಯಾ?
ನೀವು ಬರ್ರಿ, ಒಂಚೂರು ಹಿಂದೆ.
GPS
ಹಿಂದಕ್ಕೆ ಬರ್ರ, ಈ ಕಡೆ ಬರ್ರ.
ಯಾವತ್ತೂ ಹಿಡ್ದಿಲ್ಲ. ಅಲ್ಲ, ಹಿಡಿಯಕ್ಕೆ ಟ್ರೈ ಮಾಡೇ ಇಲ್ವಾ ಅದು? ಮೂರನೇ ಸಲ.
ಬರೋದು ಹೋಗೋಣ
ಎಷ್ಟು ವರ್ಷದ್ದು ಅದು? ಯಾವುದು ಅಂತ ಗೊತ್ತಿಲ್ಲ.
ಸಿಂಗಲ್.
ನೋಡಿದ್ರಾ? ಚೂರು ಸರಿ ಕಟ್ಟಿ ಈ ಕಡೆ ಹೋಗು. ಒಂಚೂರು ಸರಿ ನೋಡ್ಲಿ ಅವ್ರು ಪಾಪ.
ಸರ್, ಈಗ ಆನೆ ಹಿಡಿಲಿಕ್ಕೆ ಸರ್, ಒಂದು ಆನೆ ಹಿಡಿಲಿಕ್ಕೆ ಎಷ್ಟು ಜನ ಸಾಯ್ಬೇಕು? ಅವಾಗ ಎಷ್ಟು ಅವಕಾಶ ಕೊಡ್ತಾರೆ?
ಇಲ್ಲ, ಇಲ್ಲಿ ಅವರು ಇವರು DF ಎಲ್ಲ ಬರಬೇಕು, ಬಂದು ಆಶ್ವಾಸನೆ ಎಲ್ಲ ಕೊಟ್ಟ ಮೇಲೆ. ಹೌದು, ಹಾಂ.
ಇಲ್ಲ, ಅದು ಅಲ್ಲಿಂದ ಇಲ್ಲಿವರೆಗೂ ಚೇಂಜ್ ಬಂದಿದೆ ಅದು.
ಏನಾಗುತ್ತೆ ಅಂದ್ರೆ ಸರ್, ಒಂದ್ಸರಿ ಆಗಿದೆ ಅಂದ್ರೆ ಮತ್ತೆ ರಿಪೀಟ್ ಆಗುತ್ತೆ ಅದು.
ಈಗ ನೀವು ಒಂದ್ಸಲ ನಾನು DC ಮಾತಾಡಿದೆ, ಇಮಿಡಿಯೇಟ್ ಆಗಿ ಮಾತಾಡಿ. ಏನಂದ್ರೆ ಇನ್ನು ಅದು ಒಂದ್ಸಲ ಅಟ್ಯಾಕಿಂಗ್ ಶುರು ಆಯ್ತು ಅಂದ್ರೆ ಅದು ಮೂಡ್ ಅದು. ಈಗ ಇಮಿಡಿಯೇಟ್ ಆಗಿ ಅದನ್ನ ಹಿಡಿದು ಇದು ಮಾಡಬೇಕು, ಲೇಟ್ ಮಾಡೋದು ಬೇಡ ಎಲ್ಲೂ.
ಅಂದ್ರೆ ನಿಮ್ಮ ಲೆಕ್ಕ ಇದು ಆಕಸ್ಮಿಕ ಸಾವು, ಆನೆಯಿಂದ ಆಕಸ್ಮಿಕ ಎದುರಾಗಿ ಹೊಡೆದಿದೆ ಅಂತ.
ಸರ್, ಅಲ್ಲೇ ಹಿಡಿದಿದ್ದಲ್ಲ ಸರ್, ಅಲ್ಲಿಂದ ಓಡ್ ಬಂದೆ ನಾವು. ಅಲ್ಲಿಂದ ಓಡ್ ಬಂದು ಇದು ಅಟ್ಯಾಕ್ ಮಾಡೈತೆ.
ಅಲ್ಲ, ನೀವು ಹೇಳೋದು ನೋಡಿ ಅರ್ಥ ಆಯ್ತು ನಮಗೆ.
ಅಲ್ಲಿಂದ ಓಡ್ ಬಂದೆ ನಾವು.
ಇದು
ನೀವು ಅದೇ ಹೇಳ್ತಾ
ಅಲ್ಲೇ
ಆಕಸ್ಮಿಕವಾಗಿ ಬಂದು
ಇದ್ರಲ್ಲ ಸರ್,
ಒಂದೇ ಸಲ ಅಟ್ಯಾಕ್ ಮಾಡುತ್ತೆ, ಹಂಗ್ ಮಾಡ್ತೈತೆ
ಅನಿವಾರ್ಯವಾಗಿ ಸಿಕ್ಕಿ ಹೊಡೆದಿರ್ತದೆ ಅಂತ ಹೇಳ್ದಂಗೆ
ಆಕಸ್ಮಿಕ ಬಂದಿದೆ,
ಅಲ್ಲೇ ಅಟ್ಯಾಕ್ ಮಾಡ್ತೈತಂದ್ರೆ
ಆಗ್ತೈತಲ್ಲ ನೀವು ಹೇಳೋದು.
ಆಕಸ್ಮಿಕ ಹೊಡೆದಿದೆ ಅಂತ ಹೇಳ್ತಿರಲ್ಲ, ಅದಲ್ಲ, ಅದು ಇನ್ ಬಿಡಲ್ಲ ಅದು.
ಇದು ಹೌದಾ? ಇದು ಈ ಮನುಷ್ಯಗೆ ಏನು ಇನ್ನೊಂದು ಎರಡು ಸಾವು ಇದೇ ಥರ ಇನ್ನೊಂದು ಎರಡು ಜನ
ಬೆಕ್ಕಿನ ಹೊಳೆ ಆಗಿದ್ದಲ್ಲಿ ಬಂದಿದ್ದಲ್ಲ ಅವ.
ಮನುಷ್ಯನಿಗೆ
ಸಾಯ್ಬೇಕು,
ಅಲ್ಲ, ಬಂದು ಅಲ್ಲೇ ಅಟ್ಯಾಕ್ ಮಾಡ್ತೈತಂದ್ರೆ
ಇನ್ನೊಂದು ನಾಲ್ಕು ಸಾವು ಆಗಲಿ, ಇನ್ನೊಂದು ನಾಲ್ಕು ಸಾವು ಆದ್ಮೇಲೆ ಆನೆ ಹಿಡಿಬೋದು ಅವಾಗ.
ಆಗ್ಬಾರ್ದು, ಆಗೈತೆ.
ಇನ್ನೊಂದು ಎರಡು ಜನ ಸಾಯ್ಬೇಕು, ಅವಾಗ ನೀವು ಆಕ್ಷನ್ ತಗೊಳ್ತೀರಾ.
ಅಲ್ಲೇ ಅಟ್ಯಾಕ್ ಮಾಡ್ತದೆ.
ಚೂರು ಚೂರು ಹಿಂದೆ ಹಿಂದೆ, ಚೂರು ಹಿಂದೆ ರೀ.